ಸರ್ ನಮಸ್ಕಾರ. ಆ, ಎಷ್ಟು ದಿನಗಳಿಂದ ನೀವು ಇಲ್ಲಿ ರಕ್ತದಾನ ಮಾಡ್ತಾ ಇದ್ದೀರಿ ಇದುವರೆಗೂ?
ಸರ್ ನಾನು ಕನಿಷ್ಠ ಅಂತಂದರೆ ಸರ್, ನಾನು ಬ್ಲಡ್ ಡೊನೇಟ್ ಮಾಡೋದಕ್ಕೆ ಕನಿಷ್ಠ ಅಂದರೆ ಒಂದು ಮೂವತ್ತು ವರ್ಷ ಆಗಿದೆ. ಮೂವತ್ತು ವರ್ಷ ಅಂತೂ ಆಗಿದೆ. ನಾನು ಒಂದು ಕಾಲದಲ್ಲಿ ಒಳ್ಳೆ ಬಾಡಿ ಬಿಲ್ಡರ್ ಸರ್ ನಾನು. ಅವಾಗ ಹ್ಯಾಬಿ ನನಗೇನು ಇದು ಹ್ಯಾಬಿ ಇದ್ದಿಲ್ಲ, ಯಾರನ್ನ ಕೇಳಿದ್ರೆ ಮಾತ್ರ ಬ್ಲಡ್ ಡೊನೇಟ್ ಮಾಡ್ತಿದ್ದೆ ನಾನು. ಇಪ್ಪತ್ತಾರು ವರ್ಷದ ನಂತರ ಸರ್ ನಮ್ಮ ತಂಗಿಯವರು ಬರ್ನಿಂಗ್ ಆಗಿ ಸೂಸೈಡ್ ಇದಾದ ಸರ್. ಅವರಿಗೆ ಬರ್ನಿಂಗ್ ಆಗಿ ಬೆಂಕಿ ಅಪಘಾತದಲ್ಲಿ ಅವರು ಮರಣ ಹೊಂದಿದ್ರು. ಎಂಟು ಬಾಟಲ್ ಬ್ಲಡ್ ಬೇಕಾಗ್ತದೆ. ಅವಾಗೇ ನಮಗೆ ಇದ್ರ ಬಗ್ಗೆ ಜ್ಞಾನೋದಯ ಬಂತು ನನಗೆ. ಅವಾಗಿಂದ ನಾನು ನಿರ್ಧಾರ ಮಾಡಿದೆ ಸರ್, ನಮ್ಮ ತಂಗಿ ರಕ್ತ ಕೊರತೆಯಾಗಿ ತೀರ್ಕೊಂಡಂಗೆ ಇನ್ನೊಬ್ಬರು ಯಾರೂ ರಕ್ತ ಕೊರತೆಯಿಂದ ಸಾಯಬಾರ್ದು ಅಂತ ನಾನು ತೀರ್ಮಾನ ಮಾಡಿದೆ. ಅವತ್ತಿನ ನಾನು ನಿಯಮಿತವಾಗಿ ಬ್ಲಡ್ನ ಯಾವ ಯಾವ ಕಾರಣಕ್ಕೂ ಮೂರು ತಿಂಗಳು ತಪ್ಪದೆ ಇಲ್ಲಿವರೆಗೂ ನಾನು ಕೊಡ್ತಾ ಬಂದಿದ್ದೇನೆ ಸರ್. ನೂರ ಎರಡನೇ ಸರಿ ಕೊಟ್ಟಿದ್ದೇನೆ ಸರ್. ಮತ್ತು ಕರ್ನಾಟಕದ ಉದ್ದಾಗಲ ನೀವು ನನ್ನ ಹತ್ರ ಇಲ್ಲೇ ಐತೆ ಫೈಲ್ ನೋಡ್ಬೋದು ನೀವು. ಬೆಳಗಾವಿಯಿಂದ ಹಿಡಿದು ಗುಲ್ಬರ್ಗದಿಂದ ಹಿಡಿದು ಸಿದ್ಧಗಂಗಾ ಮಠ, ಮೈಸೂರು ಸುತ್ತೂರು ಮಠ, ಆಮೇಲೆ ಇದು ಕುಮಾರ ಇದು ಸರ್ ಕೊಪ್ಪಳ ಗವಿಸಿದ್ದೇಶ್ವರ, ಇವೆಲ್ಲ ಕರ್ನಾಟಕ ನಾ ಕರ್ನಾಟಕದಂಥ ಜಾತ್ರಾ ಉತ್ಸವ, ಜನಜಾಗೃತಿ ಎಲ್ಲಿರುತ್ತೆ, ಜಿಲ್ಲಾ ಉತ್ಸವ, ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲೆಲ್ಲ ಜನ ಸೇರ್ತದೆ ಎಲ್ಲ ಕಡೆಗೂ ನಾನು ಮೋಟಿವೇಶನ್ ಮಾಡ್ತಾನೆ ಇರ್ತೀನಿ. ಸ್ವತಃ ಬ್ಲಡ್ಡನ್ನು ಕೊಡ್ತಿರ್ತೇನೆ ಸರ್. ಇಪ್ಪತ್ತಾರು ವರ್ಷದಿಂದ ಸತತ ಇದರಲ್ಲಿ ಇದ್ದೇನೆ ಸರ್, ಇದರಲ್ಲಿ.
ತಮ್ಮ ಹೆಸರು?
ಸರ್ ನನ್ನ ಹೆಸರು ಮಾಡಿಮನೆ ಶಿವಕುಮಾರ್ ಅಂತ. ನನಗೆ ಈಗಾಗಲೇ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ಮತ್ತು ದಾವಣಗೆರೆ ಸರ್.
ಯಾವ ಊರು?
ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ಮಹಾನಗರ ಪಾಲಿಕೆ ಅವಾರ್ಡ್ ಎಲ್ಲವೂ ಅರ್ಜಿ ಕೊಡದಲ್ಲೇ ಬಂದಿದ್ದಾವೆ ನನಗೆ.
ಎಲ್ಲಿ ರಕ್ತದಾನ ಮಾಡಿದರೂ ಕೂಡ ತಾವು ಹಾಜರಿರ್ತೀರಿ?
ನಾನು ಹಾಜರಿರ್ತೇನೆ ಸರ್. ನನಗೆ ಗೊತ್ತಾಗ್ಬಿಟ್ರೆ ಸಾಕು, ನಾನು ಸ್ವಯಂ ಪ್ರೇರಿತನಾಗಿ ಹೋಗಿ ನನ್ನ ದುಡ್ಡಿನಲ್ಲೇ ನಾನು ಮಾಡ್ತಾ ಇರ್ತೇನೆ
ತಮ್ಮ ದೂರವಾಣಿ ಸಂಖ್ಯೆ?
ಸರ್. ನಂದು double seven nine five four three two zero three two, ಎಪ್ಪತ್ತೇಳು ಒಂಬೈನೂರ ಐವತ್ನಾಲ್ಕು ಮೂವತ್ತೆರಡು ಸೊನ್ನೆ ಮೂವತ್ತೆರಡು, ಎಪ್ಪತ್ತ್ಮೂರು ಐವತ್ತ್ಮೂರು ಇನ್ನೂರ ಇಪ್ಪತ್ತೆರಡು ಮುನ್ನೂರ ಮೂವತ್ತೆಂಟು ಸರ್ ನನ್ನ ಮೊಬೈಲ್ ನಂಬರ್. ಯಾರೇ ಕರೆದ್ರೂ ನಾನು ಬಂದು ಈ ಅವಕಾಶ ನಾವು ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಜನಕ್ಕೆ ಜಾಗೃತಿ ಆಗಬೇಕು, ಜನ ಹೆಚ್ಚಿನ ಜನ ಜೀವ ರಕ್ತ ಕೊಟ್ಟು ಜನ ಜೀವ ಉಳಿಸ್ಬೇಕು. ಯಾಕಂದರೆ ಜಗತ್ತಿನಲ್ಲಿ ವಾಲಂಟಿಯರ್ ಆಗಿ ಸ್ವಯಂ ಪ್ರೇರಿತವಾಗಿ ರಕ್ತ ಕೊಡೋವಂಥವ್ರು ಕೇವಲ ಬೆರಳೆಣಿಕೆ ಒಂದು ಎರಡು ಪಾಯಿಂಟ್ ಮಾತ್ರ ಇದೆ. ನಾನು ಎಷ್ಟು ಏನು ಮಾಡಿದರೂ ಐತಲ್ಲ ಸರ್, ಈ ಜನ ರಕ್ತದಾನ ಮಾಡೋದು ಕಡಿಮೆ ಇದೆ. ಹೀಗಾಗಿ ನಾನು ಇದಕ್ಕೆ ಒಂದು ಅಚಲ ನಿರ್ಧಾರ ಮಾಡಿ ಛಲ ಇಟ್ಟಿದ್ದೇನೆ ನಾನು. ಮತ್ತು ಇದಕ್ಕಾಗಿ ವರ್ಲ್ಡ್ ಟೂರ್ ಪ್ರಪಂಚ ಪರ್ಯಟನೆ ಮಾಡ್ತಾ ಇದ್ದೀನಿ. ನಾನು ರೀಸೆಂಟ್ ಡೆಲ್ಲಿಂದಲೇ ಬಂದಿದ್ದೀನಿ. ಪ್ರತಿ ವರ್ಷವೂ ನಾನು ಜೂನ್ ಹದಿನಾಲ್ಕು ವರ್ಲ್ಡ್ ಬ್ಲಡ್ ಡೊನರ್ಸ್ ಡೇನಲ್ಲಿ ಡೆಲ್ಲಿಯಲ್ಲಿ ಇರ್ತೀನಿ. ಮತ್ತು ಅಕ್ಟೋಬರ್ ಒಂದನೇ ತಾರೀಕು ದಿವಸ ನಾನು ನಮ್ಮ ರಾಜ್ಯದ ಸಿ ಎಮ್ ಅವರು ಮತ್ತು ಹೆಲ್ತ್ ಮಿನಿಸ್ಟರ್ ಕಾರ್ಯಕ್ರಮ ಮಾಡ್ತಾರೆ. ಕನ್ನಡ ಇದು ಇರ್ತದೆ sir, national blood donors day ಅಂತೇಳಿ ಇಲ್ಲಿನೇ ಇರುತ್ತೆ. ನಾನು ಈವರೆಗೂ Arvind Limbavali sir health minister, U T Khader ಅವರು ಹೆಲ್ತ್ ಮಿನಿಸ್ಟ್ರು, ಆಮೇಲೆ ಸರ್ ಈಗಿರೋ ದಿನೇಶ್ ಗುಂಡೂರಾವ್ ಅವರು ಹೆಲ್ತ್ ಮಿನಿಸ್ಟ್ರು, ಇವ್ರ ಜೊತೆಗೆಲ್ಲ ನಾನು ಜಾಗೃತಿ ಕಾರ್ಯಕ್ರಮಗಳು ಮಾಡಿಸಿ ಪೇಪರ್ ಫೈಲ್ ಆಗಿದೆ ನಮಗೆಲ್ಲ. ಧನ್ಯವಾದ ಸರ್, ತಮ್ಮ ಸಹಕಾರ ಇರಲಿ ಅಂತೀನಿ. ನನಗೆ ಭಾಳ ಖುಷಿ ಅಂದರೆ ನಿಮ್ಮನ್ನ ನಾನು.